ಸೌಜನ್ಯ ಒಂದು ಶಕ್ತಿಯಾಗಿ, ಶಕ್ತಿ ದೇವತೆಯಾಗಿ ಹೋರಾಟಗಾರರ ಪರವಾಗಿ ನಿಂತಿದ್ದಾರೆ. ಸೌಜನ್ಯರ ಪ್ರಕರಣ ಇವತ್ತು ಇಡೀ ರಾಜ್ಯ ಬಿಟ್ಟು, ದೇಶ ಬಿಟ್ಟು, ವಿಶ್ವದಾದ್ಯಂತ ಚರ್ಚೆ ಆಗ್ತಾ ಇದೆ ಅಂತಂದ್ರೆ ಈ ಸೌಜನ್ಯರ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ ಹೋರಾಟಗಾರರ ಕಿಚ್ಚು, ಗುರಿ, ಏನೇ ಬರಲಿ ಎದುರಿಸ್ತೀವಿ ಅನ್ನೋ ಒಂದು ಆತ್ಮಸ್ಥೈರ್ಯ ಇದೆಯಲ್ಲ. ಈ ಜನಜಾಗೃತಿ ಸಭೆಗಳನ್ನು ತಡೆ ಒಡ್ಡೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ರು. ಮುಖ್ಯಸ್ಥರೆನಿಸಿಕೊಂಡವರು ಯಾರನ್ನೋ ನಂಬಿ, ಹಾದಿ ಬೀದಿಯಲ್ಲಿ ಅವರ ಕ್ಯಾರೆಕ್ಟರ್ ಗೊತ್ತಿಲ್ಲದೆ ಇರುವಂತವ್ರನ್ನ ನಂಬಿ ಜವಾಬ್ದಾರಿಯನ್ನು ಕೊಟ್ಟರು. ಶಿವಗಣರಿಗೆ ಹೋಲಿಸಿದಂತವರು, ಸತ್ಯ ಶೋಧನೆ ಮಾಡ್ತೀನಿ ಅಂತ ಬಂದಂತವರು ಮೌನವಾಗ್ಬಿಟ್ರು. ಅವರು ಸತ್ಯಶೋಧನ ವರದಿಯನ್ನು ಕೊಡ್ಲಿಲ್ಲ, ಏನೂ ಮಾಡಲಿಲ್ಲ. ನಂದು ಸ್ಯಾಟಲೈಟ್ ಚಾನೆಲ್ ಇದೆ, ನನ್ನ ಮಾತು ಎಲ್ಲ ಕೇಳ್ತಾರೆ ಅಂತೇಳಿ ಎಪಿಸೋಡ್ ಮೇಲೆ ಎಪಿಸೋಡ್ಗಳನ್ನ ಮಾಡಿ, 5 ಎಪಿಸೋಡ್ಗಳನ್ನ ಮಾಡಿ, ಜನಜಾಗೃತಿಗೆ ವಿರುದ್ಧವಾಗಿ ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡಿ, 3ಕ್ಕೆ ಮುಕ್ತಾಯ ಆಗಿ ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ಮಾತನಾಡಿ, ಇವತ್ತು ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ಕಟ್ಟಳೆಯನ್ನು ಮೀರಿ ವಿಡಿಯೋ ಮಾಡಿದ್ದಕ್ಕೆ ಇವತ್ತು ಮಾನಸಿಕ ತೊಳಲಾಟದಿಂದ ಒದ್ದಾಡ್ತಾ ಇರುವಂತಹ ರಾಕೇಶ್ ಶೆಟ್ರು, ಮಳೆಯಲ್ಲಿ ಶಿವಗಣರಿಗೆ ಹೋಲಿಸಿದಂತಹ ಮುಖ್ಯಸ್ಥರು ಇವತ್ತು ಉತ್ತರ ಕೊಡ್ಲೇಬೇಕಲ್ಲ. ನೋಡಿ, ಇದೇ ಪವರ್ ಟಿವಿನಲ್ಲಿ ತನಿಖಾಧಿಕಾರಿ ಯೋಗೇಶ್ ಅವರು ಸಿಸಿ ಕ್ಯಾಮ್ರಾನೇ ಇಲ್ಲ ಅಂತ ಹೇಳಿದ್ರು. ಇವರ ಪರವಾಗಿ ಮಾತನಾಡುವಂತ ಪತ್ರಕರ್ತರಾದಂತಹ ಮೋಹನ್ ರವರು ಯಾವಾಗಲೂ ಹೋರಾಟಗಾರರ ವಿರುದ್ಧ ವಿಡಿಯೋಗಳನ್ನ ಮಾಡ್ತಾ ಇದ್ದಂಥವ್ರು. ನೋಡಿ, ಆ ಮಂಜುನಾಥ ಸ್ವಾಮಿ ಅವರ ಬಾಯಿಯಿಂದ ಎಷ್ಟು ಚೆನ್ನಾಗಿ ಸತ್ಯವನ್ನ ಹೊರಗಡೆ ತಳಿಸ್ದ ಅಂತ. ಒಂದು ಜ್ಯುವೆಲರಿ ಅಂಗಡಿಯ ಪ್ರಕರಣದ ವಿಡಿಯೋ ಮಾಡಬೇಕಾದ್ರೆ ಆ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾಗಳು ಇತ್ತು, 360 ಡಿಗ್ರಿ ಸಿಸಿ ಕ್ಯಾಮೆರಾಗಳು ಇತ್ತು ಅಂತೇಳಿ ಅವರ ಬಾಯಿಯಿಂದಲೇ ಹೇಳಿಸಿಬಿಟ್ಟ. ಇದಕ್ಕೆ ಹೇಳೋದು, ಸತ್ಯ ಯಾವತ್ತಿದ್ರೂ ಗೆಲ್ಲುತ್ತೆ, ಆದ್ರೆ ಲೇಟ್ ಆಗುತ್ತೆ. ಅನ್ಯಾಯ ತಾತ್ಕಾಲಿಕವಾಗಿ ಖುಷಿ ಕೊಡುತ್ತೆ ನಮ್ಮ ರಾಕೇಶ್ ಶೆಟ್ಟರ್ಗೆ ಕೊಟ್ಟಂಗೆ, ಆದ್ರೆ ಸತ್ಯ ಗೆಲ್ಲುತ್ತೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಸಿಸಿ ಕ್ಯಾಮೆರಾ ಇಲ್ಲ ಅಂತ ಹೇಳಿದಂತಹ ಯೋಗೇಶ್ ಅವರು, ಒಂದು ಟಿವಿ ಚಾನೆಲ್ ಅಲ್ಲಿ ಹೇಳಿದಂಥವ್ರು, ಇವತ್ತು ಅದೇ ಮೋಹನ್ ರವರು, ಅವರ ಟೀಮ್ನಲ್ಲಿರುವಂತಹ ಮೋಹನ್ ರವರು ಹೇಳ್ತಾರೆ ಸಿಸಿ ಕ್ಯಾಮೆರಾ ಇತ್ತು ಅಂತ. ಸಿಸಿ ಕ್ಯಾಮೆರಾ ಇದ್ಮೇಲೆ ಅದರ ಫುಟೇಜ್ ಏನಾಯ್ತು? ಅಲ್ಲಿ ಓಡಾಡಿದಂಥವ್ರು ಯಾರು ಅಂದ್ರೆ ಇಲ್ಲಿ ನಡೆದಿರುವಂತಹ ಏನು ಸೈಕೋ ಗ್ಯಾಂಗಿನ ವಿವರಗಳು ಆ ಸಿಸಿ ಕ್ಯಾಮ್ರಾದಲ್ಲಿ ದಾಖಲಾಗಿತ್ತು. ಆ ದಾಖಲಾಗಿದ್ದಕ್ಕೆ ಅದನ್ನ ಪರಿಶೀಲನೆ ಮಾಡಿ ಅದನ್ನ ಡಿಸ್ಟ್ರಾಯ್ ಮಾಡಿದ್ದಾರೆ, ಅದನ್ನ ನಾಶ ಮಾಡಿದ್ದಾರೆ. ಇದರಲ್ಲಿ ಯೋಗೇಶ್ ಎಂಬ ತನಿಖಾಧಿಕಾರಿಯ ನೇರ ಕೈವಾಡ ಇದೆ. ಯೋಗೇಶ್ ಅನ್ನೋ ಒಬ್ಬ ವ್ಯಕ್ತಿ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಆತ್ಮವಂಚನೆಯನ್ನ ಮಾಡಿಕೊಂಡು ಸೌಜನ್ಯರಂತಹ ಅಮಾಯಕ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗೋದಕ್ಕೆ ಇವರು ಸಹ ಅಡ್ಡಗಾಲಾಗಿದ್ರು ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ CC camera ವಿಚಾರ. CID Rudramuni ಅವರು ಹೇಳಿದ್ರು, ದೊಡ್ಡ ದೊಡ್ಡದಾಗ ಭಾಷಣ ಮಾಡ್ತಾರೆ. ರಂಗಸ್ವಾಮಿ ಅವರು ಹೇಳಿದ್ರು, ದೊಡ್ಡ ದೊಡ್ಡದಾಗ ಭಾಷಣ ಮಾಡಿದ್ರು TV channel ಅಲ್ಲಿ. ಆದ್ರೆ ಅವ್ರು ಹೇಳಿದ್ದೆಲ್ಲ ಸುಳ್ಳು ಅಂತೇಳಿ ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಗಿರೀಶ್ ಮಟ್ಟಣ್ಣನವರನ್ನ ಧಮಕಿ ಹಾಕುವಂತ ಕೆಲಸ ಮಾಡಿದ್ರು. ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗಿರೋರು ಯಾರು? ಮುಖ್ಯಸ್ಥರು ಉತ್ತರ ಕೊಡ್ಬೇಕಲ್ವಾ? ಮೌನ ಗೆದ್ಬಿಟ್ರೆ ಅವ್ರು ಮಾಡ್ಕೊಂಡು ಹೋಗ್ಲಿ ಅಂತಂದ್ರೆ ಉತ್ತರ ಕೊಡ್ಬೇಕಲ್ಲ. ಅಲ್ಲಿ ಎಲ್ಲ ಒಂದ್ ಕಡೆ ತಪ್ಪು ನಡೆದಿದೆ ಅಂತೇಳಿ ಒಪ್ಕೊಳ್ತಾ ಇದಾರಲ್ಲ ಅವರ ಸಹಚರರು. ಏನು ಸೈಕೋ ಗ್ಯಾಂಗ್ ಇದೆ, ಈ ಗ್ಯಾಂಗ್ ಯಾವುದು ಅಂತೇಳಿ ಹೊರಗಡೆ ತರುವಂತ ಕೆಲಸ ಮುಖ್ಯಸ್ಥರು ಮಾಡ್ಬೇಕಾಗಿತ್ತಲ್ವಾ? ಆರೋಪಗಳು ಬರ್ತಾ ಇದೆ, ಒಬ್ಬ ಮುಖ್ಯಸ್ಥನಾಗಿ ನಾನು ಇದಕ್ಕೆ ತನಿಖೆಗೆ ಆದೇಶ ಮಾಡಬೇಕು, ನಾನು ಹೋರಾಟಗಾರರ ಪರವಾಗಿ ನಿಂತ್ಕೊಳ್ಬೇಕು ಅಂತೇಳಿ ಒಂದು ಮನಸ್ಸಿನಲ್ಲಿ ಬಂದಿದ್ದಿದ್ರೆ ಬಹುಶಃ ಮುಖ್ಯಸ್ಥರು ಸಹ ಸೌಜನ್ಯರ ಪರವಾಗಿ ಹೋರಾಟ ಮಾಡ್ತಿರುವಂತ ಹೋರಾಟಗಾರರ ಪರವಾಗಿ ನಿಂತ್ಕೊಳ್ತಿದ್ರು. ನ್ಯಾಯ, ನೀತಿ, ಧರ್ಮ ಉಳಿಬೇಕು ಅಂತಂದ್ರೆ ನಿಂತ್ಕೊಳ್ತಿದ್ರು. ಆದ್ರೆ ಯಾರನ್ನೋ ಬೆಂಗಳೂರಿಂದ ಕರೆಸೋ ಅಂಥದ್ದು, ಆ ಪುಣ್ಯಕ್ಷೇತ್ರದಲ್ಲಿ ಯಾವನೋ ಒಬ್ಬ ಎದೆ ಸೀಳ್ತೀನಿ ಅನ್ನೋದು, ರಕ್ತ ಬಸಿತೀನಿ ಅನ್ನೋದು, ಹೋರಾಟ ಮಾಡುವ ಅನ್ನೋದು, ಶಿವಗಣರನ್ನ ಸೃಷ್ಟಿ ಮಾಡ್ತೀನಿ ಅನ್ನೋದು, ಯಾತ್ರೆಗಳನ್ನ ಮಾಡಿಸೋದು, ಬಹಿರಂಗ ವೇದಿಕೆಯಲ್ಲಿ ಕೆಟ್ಟದಾಗಿ ಬಯಸೋದು, TV channel rapist Kamakshi ಅನ್ಸೋದು, ಈ ಎಲ್ಲವೂ ಸಹ ನಡೀತಿದ್ರು ಸಹ ಮುಖ್ಯಸ್ಥರು ಮೌನವಾಗಿರೋದನ್ನ ನೋಡಿದ್ರೆ ಅಲ್ಲಿ ಈ ಏನು ಹೋರಾಟಗಾರರು ಮಾಡ್ತಾ ಇರುವಂತಹ ಆರೋಪಗಳು, ಈ ಒಂದು ಸೈಕೋ ಗ್ಯಾಂಗಿನ ಬಗ್ಗೆ ಮಾಡ್ತಾ ಇರುವಂತಹ ಆರೋಪಗಳು ಸತ್ಯ ಅನ್ನಿಸ್ತಾ ಇದೆ ಅಲ್ವಾ? ಮಾತಾಡಬೇಕು. ಇಲ್ಲಿ ಯಾರೂ ದೊಡ್ಡವರಲ್ಲ, ಒಬ್ಬ ಭಕ್ತ ದೊಡ್ಡವನಾಗ್ತಾನೆ ಹೊರತು ಇಲ್ಲಿ ಯಾರು ಹಣವಂತರು ದೊಡ್ಡವರಾಗಕ್ಕೆ ಸಾಧ್ಯ ಇಲ್ಲ. ಮಾತಾಡಬೇಕು, ಮುಖ್ಯಸ್ಥರು ಮಾತಾಡಬೇಕು, ಮುಖ್ಯಸ್ಥರು ಮಾತಾಡಬೇಕು. ಮಾತಾಡ್ದ ಹೋದ್ರೆ ಇಲ್ಲಿ ಸತ್ಯ ಹೊರಗಡೆ ಬಂದಾಗ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಬಹಳಷ್ಟು ಜನ ನನ್ನ ಹತ್ರ ಮಾತಾಡ್ತಾರೆ, ಯಾರೋ ಮಾಡಿದ ತಪ್ಪಿಗೆ ಮುಖ್ಯಸ್ಥರು ಮಾನಸಿಕವಾಗಿ ಹಿಂಸೆ ಪಡ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಮಾನಸಿಕವಾಗಿ ಹಿಂಸೆ ಪಡಬೇಕು? ಸತ್ಯ ಉಳಿಬೇಕು, ನ್ಯಾಯ ಉಳಿಬೇಕು, ಆ ಧರ್ಮಪೀಠದಲ್ಲಿ ಸತ್ಯ ಉಳಿಬೇಕು ಅನ್ನೋದಾದ್ರೆ, ಆ ಕ್ಷೇತ್ರದಲ್ಲಿ ಸತ್ಯ ಉಳಿಬೇಕು ಅನ್ನೋದಾದ್ರೆ ಮುಖ್ಯಸ್ಥರು ಜನಜಾಗೃತಿ ಸಭೆ ಮಾಡ್ತಾ ಇರುವಂತಹ ಹೋರಾಟಗಾರರ ಜೊತೆನಲ್ಲಿ ಕೈ ಜೋಡಿಸ್ಬೇಕಾಗಿತ್ತು, ಅವ್ರ ಜೊತೆ ನಿಂತ್ಕೊಳ್ಬೇಕಾಗಿತ್ತು. ಇದಕ್ಕಿಂತ ಪುಣ್ಯ ಕೆಲಸ ಮತ್ತೇನಿತ್ತು?
ತಪ್ಪು ಮಾಡ್ತಾ ಇದ್ರು, ಕಣ್ಣು ಮುಂದೆ ತಪ್ಪುಗಳು ನಡೀತಿದ್ರು ಸಹ ಅದಕ್ಕೆ ಸಹ ಅದನ್ನ ಹೊರಗಡೆ ತರುವಂತಹ ಕೆಲಸ ಮಾಡದೆ ಅದನ್ನು ತಡೆಯುವಂತಹ ಕೆಲಸಕ್ಕೆ ಹೋಗಿ ತೀರಾ ಇತ್ತೀಚೆಗೆ ಗಿರೀಶ್ ಮಟ್ಟಣ್ಣನವರಿಗೆ ಧಮಕಿ ಹಾಕಿದಂಥವರಿಗೆ ಯಾಕೆ ನೀವು ಧಮಕಿ ಹಾಕಿದ್ರಿ ಈ ಕ್ಷೇತ್ರದಲ್ಲಿ ಅಂತ ಕೇಳುವಷ್ಟು ಇಲ್ವಾ? ಕೇಳಬೇಕಾಗಿತ್ತು. ರಕ್ತ ಬಸಿತೀನಿ, ರಕ್ತ ಕುಡಿತೀನಿ, ಎದೆ ಬಸಿತೀನಿ ಅಂತ ಅವರಿಗೆ ಯಾಕೆ ಈ ಮಾತು ಹೇಳಿದೆ ಅಂತೇಳಿ ಕೇಳಬೇಕಾಗಿತ್ತಲ್ಲ, ಕೇಳಲೇ ಇಲ್ಲ. ಹೆಣ್ಣು ಮಕ್ಕಳನ್ನ ವೇಶ್ಯೆ ಅಂತ ನಿಂದಿಸಿದಾಗ ಯಾಕೆ ಈ ಮಾತು ಹೇಳಿದ್ರಿ ಅಂತ ಕೇಳಬೇಕಾಗಿತ್ತಲ್ಲ, ಕೇಳಲಿಲ್ಲ. ಕಾಮಾಟಿಪುರದ ಕಾಮಾಕ್ಷಿ ರೇಪಿಸ್ಟ್ ಕಾಮಾಕ್ಷಿ ಅಂದಾಗ ಯಾಕೆ ಹೆಣ್ಣು ಮಗಳ ಬಗ್ಗೆ ಈ ರೀತಿ ಮಾಡ್ತಾ ಇದ್ದೀರಿ ಅಂತ ಹೇಳ್ಬೇಕಾಗಿತ್ತಲ್ಲ, ಕೇಳಲಿಲ್ಲ. ಇಷ್ಟೆಲ್ಲ ನಡೆದಿದೆ, ಇಷ್ಟೆಲ್ಲ ನಡೀತಾ ಇದೆ. ಸಾರ್ವಜನಿಕವಾಗಿ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೂ ಸಹ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ನಡೆದುಕೊಳ್ತಾ ಇರುವಂಥದ್ದನ್ನು ನೋಡಿದ್ರೆ ಬಹುಶಃ CC camera ವಿಚಾರವಾಗಿ ಮೋಹನ್ ಅವರು ಅವರೇ ಹೇಳಿರುವಂತಹ ವಿಚಾರಗಳನ್ನ ತೆಗೆದುಕೊಂಡರೆ ಇಲ್ಲಿ ತನಿಖಾಧಿಕಾರಿ ಯೋಗೇಶ್, ವೈದ್ಯಾಧಿಕಾರಿ ಮತ್ತೆ ಸೈಕೋ ಗ್ಯಾಂಗ್ ಮತ್ತೆ ಒಂದಷ್ಟು ಜನರು ಕೈವಾಡ ಇದೆ. ಸೌಜನ್ಯರನ್ನ ಅತ್ಯಾಚಾರ ಮಾಡಿದ್ದು, ಬಹಳಷ್ಟು ಜನರ ಅತ್ಯಾಚಾರ ಮಾಡಿದ್ದು ಈ ಒಂದು ಗ್ಯಾಂಗು ಅನ್ನೋದು ಸ್ಪಷ್ಟವಾಗಿ ತಿಳಿತಾ ಇದೆ. ಸತ್ಯಮೇವ ಜಯತೆ, ಸತ್ಯಕ್ಕೆ ಯಾವತ್ತು ಜಯ ಸಿಗುತ್ತೆ, ನ್ಯಾಯ ಸಿಗುತ್ತೆ. ಹೋರಾಟಗಾರರ ಆತ್ಮಸ್ಥೈರ್ಯವನ್ನ ನೋಡಿದಾಗ ಅವರಿಗೆ thanks ಹೇಳ್ಬೇಕು, ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಾನು ನಿನ್ನೆಯ ದಿವಸ ಜನಪ್ರತಿನಿಧಿಗಳನ್ನ ಆಹ್ವಾನ ಮಾಡಿ ಅಂತೇಳಿ ಒಂದು ವಿಡಿಯೋವನ್ನು ನಾನು ಮಾಡಿದ್ದೆ. ಬಹಳಷ್ಟು ಜನ ಅದಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದಾರೆ. ಒಂದಷ್ಟು ಜನ ಅವ್ರು ಯಾರು ಬರೋದಿಲ್ಲ ಅಂತ ಹೇಳಿದ್ದಾರೆ. ಬರ್ದ ಹೋದ್ರೂ ಚಿಂತೆ ಇಲ್ಲ, ಅವರಿಗೆ ಆಹ್ವಾನ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇ, ಯಾವುದೋ ಮಾತಾಡೋದಲ್ಲ. ಅಲ್ಲಿ ಅನ್ಯಾಯ ನಡೀತಾ ಇದೆ ಅಂತಂದಾಗ ಅದಕ್ಕೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುವವರ ಪರವಾಗಿ ನಿಂತು ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ಆ ಕೆಲಸ ನಿಮ್ಮ Akshara Media ಮಾಡ್ತಾ ಇದೆ.